ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆನೆ ಪೂಜೆ ಮಾಡ್ಕೋಬೇಕಿತ್ತು, ಹಾಗಾಗಿ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು. ಹಾಗಾಗಿ ಕಳಸನ ತೆಗಿತಾ ಇದ್ದೀನಿ. ಪ್ರತಿ ಮಂಗಳವಾರ ಕಳಸದ ನೀರನ್ನ ಚೇಂಜ್ ಮಾಡ್ಕೊತೀನಿ, ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊತೀನಿ. ದೇವ್ರ ಪೂಜೆ ಸಾಮಾನೆಲ್ಲ ನಾನು ಸಿಂಕಲ್ಲೇ ತೊಳ್ಕೊತೀನಿ. ಫಸ್ಟು ಸಿಂಕೆಲ್ಲ ನೀಟಾಗಿ ವಾಶ್ ಮಾಡಿಬಿಡ್ತೀನಿ, ಆಮೇಲೆ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊತೀನಿ. ನನಗೆ ಬೇರೆ ಹೊರಗಡೆ ಎಲ್ಲೂ ಜಾಗ ಇಲ್ಲ, ಹಾಗಾಗಿ ಇಲ್ಲೇ ಸಿಂಕಲ್ಲೇ ತೊಳ್ಕೊಂಬಿಡ್ತೀನಿ. ಪಾಪ ಬೇರೆ ಮಲ್ಕೊಂಡಿದ್ಲು, ದೊಡ್ಡೋಳಿಗೂ ಇವತ್ತು ಸ್ಕೂಲ್ ರಜಾ, ಅವಳು ಆಟ ಆಡ್ಕೋತಾ ಇದ್ದಾಳೆ. ಪಾಪ ಎದ್ದೇಳೋ ಅಷ್ಟೊತ್ತಿಗೆ ಪೂಜೆ ಕೆಲಸನಾದರೂ ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಪುಟ್ಟ ಮೇಡಮ್ ಅವ್ರು ಎದ್ರು. ಹಲೋ ಬೇಬಿ, ಏನಕ್ಕೆ ಎದ್ದಿದ್ದ? ಈಗ ಅಡುಗೆ ಮಾಡ್ಕೋಬೇಕು, ಊಟ ಮಾಡಿಸ್ಬೇಕು ಇವರಿಗೆ. ದೊಡ್ಡೋಳಿಗೂ ಇವತ್ತು ರಜಾ, ಗೌರಿ ಹಬ್ಬಕ್ಕೆ ರಜೆ ಕೊಟ್ಟಿದ್ದಾರೆ. ಇವತ್ತು ನಾಳೆ 2 ದಿನ ರಜೆ ಇದೆ. ಅವಳು ಮಲ್ಕೊಂಡಿದ್ದಾಳೆ, ಎದ್ದಿಲ್ಲ ಇನ್ನು. ಮೇಡಮ್ ಅವ್ರು ಎದ್ರು ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನೋಡಿ, ಮುಖದ ಮೇಲೆ ಗುಳ್ಳೆ ಆಗಿತ್ತು, ಅದನ್ನು ಕೈಯಿಂದ ಕೆರ್ಕೊಂಡು ಗಾಯ ಮಾಡ್ಕೊಂಬಿಟ್ಟಿದ್ದಾರೆ. ಏನಾದರೂ ಒಂದು ಮಾಡ್ಕೊತಿರ್ತಾರೆ ಮೇಡಮ್ ಅವರು. ಈಗ ಅಡುಗೆ ಮಾಡಬೇಕು, ಅಡುಗೆ ಮಾಡಿ ಊಟ ಮಾಡಿಸ್ಬೇಕು. ಊಟ ಬೇಕಾ? ಊಟ ಊಟ ಬೇಕಾ? ಹೆಂಗೆ ತಿನ್ನೋದು ಊಟ? ಹಂಗೆ ತಿನ್ನೋದು? ಹಾಂ, ಊಟ ಕೊಡಲ್ಲ ನಾನು. ಊಟ ಇಲ್ವಲ್ಲ, ಏನು ಮಾಡೋದು? ಎಲ್ಲಿದೆ ಎಲ್ಲಿದೆ ಊಟ? ಅಲ್ಲಿದೆಯಾ? ಇಲ್ವಲ್ಲ, ಅಲ್ಲಿ ಮಾಡಬೇಕೀಗ. ನೋಡಿಲಿ, ಗಾಯ ಆಗ್ಬಿಟ್ಟಿದೆಯಲ್ಲಮ್ಮ, ಒಬ್ಬು ಗಾಯ ಮಾಡ್ಕೊಂಡಿದ್ಯಾ ಚಿನ್ನಮ್ಮ? ಹ್ಞೂ. ಪುಟ್ಟ ಮೇಡಮ್ ಅವರಿಗೆ ಅನ್ನ ಬೇಡವಂತೆ, ಉಪ್ಪಿಟ್ಟು ಬೇಕಂತೆ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದಕ್ಕೇನೆ ಮೊಸರು ಹಾಕ್ಕೊಂಡು ತಿಂತಾಯಿದ್ದಾರೆ. ಮೊಸರು ಅಂದರೆ ತುಂಬ ಫೇವ್ರೇಟ್ ಇವರಿಗೆ. ದೊಡ್ಡೋಳಿಗೂ ಅಷ್ಟೇ ಮೊಸರು ತುಂಬ ಇಷ್ಟ. ಉಪ್ಪಿಟ್ಟು ತಿಂತೀರಾ? ಓಕೆ. ಅವ್ರು ಏನು ಕೇಳ್ತಾರೆ ಅದನ್ನೇ ಕೊಡ್ಬೇಕು ನಾವು. ಇವತ್ತು ಬೇಗನೆ ಊಟ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಸರಿಯಾಗಿ ತಿಂಡಿ ತಿನ್ನಲಿಲ್ಲ, ಆಟ ಆಡ್ಕೊಂಡು. ಇಬ್ಬರು ಇದ್ಬಿಟ್ರೆ ಹಂಗೇನೆ, ಅವಳು ಸರಿಯಾಗಿ ತಿನ್ನಲಿಲ್ಲ ದೊಡ್ಡೋಳು, ಇವಳು ಸರಿಯಾಗಿ ತಿನ್ನಿಲ್ಲ. ಬರೀ ನೀರು ಕುಡಿತಾರೆ ತಿಂಡಿ ಮಧ್ಯೆ, ಊಟದ ಮಧ್ಯೆ ಜಾಸ್ತಿ ನೀರು ಕುಡಿತಾರೆ ಇವರು. ಹಂಗಾಗಿ ಊಟ ತಿಂಡಿ ಸರಿಯಾಗಿ ತಿನ್ನೋದಿಲ್ಲ ಹೊಟ್ಟೆ ತುಂಬ.
ನೀರಲ್ಲೇ ಹೊಟ್ಟೆ ತುಂಬೋಗಿರುತ್ತೆ, ಇನ್ನೇನು ಊಟ ಹೋಗುತ್ತೆ ಒಳಗೆ ಅಲ್ವಾ? ಹಾಂ ಮಾಡ ಮಾಡ. ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ? ಒಂದು ಹತ್ರ ಕೂರಲ್ಲ ಬೈಲಿ. ಇವರಿಬ್ಬರು ಮನೇಲಿ ಇದ್ಬಿಟ್ರೆ ಅಂತೂ ಮೇಂಟೈನ್ ಮಾಡೋದು ಕಷ್ಟ ನನಗೆ. ಸದ್ಯಕ್ಕೆ ದೊಡ್ಡವಳು ಮಲಗಿದ್ದಾಳೆ, ಈ ಎದ್ಬಿಟ್ರೆ ಇಬ್ರು ಆಚೆಗಡೆ ಹೋಗ್ತಾರೆ, ಅಲ್ಲಿ ಎಲ್ಲಾದ್ರೂ ಮೆಟ್ಲತ್ರ ಬಿದ್ದುಬಿಡ್ತಾರೆ ಅನ್ನೋ ಭಯ. ಆಚೆಗಡೆ ನಲ್ಲಿ ಇದೆ, ಅಲ್ಲಿ ಹೋಗಿ ನೀರು ಆನ್ ಮಾಡ್ಕೊಂಡು ನಿಂತ್ಬಿಡ್ತಾರೆ, ಬಟ್ಟೆ ಎಲ್ಲ ನೆನ್ಸ್ಕೊಂತಾರೆ, ಏನೇನೋ ಮಾಡ್ತಾ ಇರ್ತಾರೆ ಇಬ್ರು. ದೊಡ್ಡೋಳು ಏನು ಮಾಡ್ತಾಳೋ ಇವಳು ಅದನ್ನೇ ಮಾಡ್ತಾಳೆ. ಇಬ್ರು ಇದ್ಬಿಟ್ರೆ ಏನಾರು ಒಂದು ಕಿತಾಪತಿ ಕೆಲಸ ಮಾಡ್ತಾ ಇರ್ತಾರೆ. ಏನು ಬೇಕು? ಏನು ಬೇಕು? ಏನು ಹೇಳು, ಏನು ಬೇಕು? ಮೊಬೈಲು? ಮೊಬೈಲ್ ಬೇಕಾ? ನೋಡಿ, ಊಟ ಮಾಡೋದಕ್ಕೆ ಮೊಬೈಲ್ ಬೇಕಂತೆ. ಎಷ್ಟು ಹಠ ಮಾಡ್ತಾಳೆ ನೋಡಿ ಇವಳು. ಮೊಬೈಲ್ ಕೊಡಲ್ಲ. ಮಕ್ಕಳು ಮೊಬೈಲ್ ನೋಡ್ಬಾರ್ದು, ಕಣ್ಣು ಕಣ್ಣು ನೋವಾಗುತ್ತೆ. ಮೊಬೈಲ್ ನೋಡೋಂಗಿಲ್ಲ. ಪಾಪದ ಊಟ ಆಯಿತು. ಊಟ ತಿಂಡಿ ಮಾಡೋದಕ್ಕೆ ಮೊಬೈಲ್ ಕೇಳ್ತಾರೆ ಇಬ್ರು ಅಷ್ಟೇ. ಸ್ವಲ್ಪ ಹೊತ್ತು ಕೊಡ್ತೀವಿ ಅಷ್ಟೇ, ಊಟ ತಿಂಡಿ ಆಗೋವರೆಗೂ, ಆಮೇಲೆ ಕೊಡೋದಿಲ್ಲ. ಈಗ ಹಸ್ಬೆಂಡ್ ಊಟಕ್ಕೆ ಬರ್ತಾರೆ, ಅಡುಗೆ ಮಾಡಬೇಕು. ದೊಡ್ಡೋಳು ಎದ್ದಿದ್ದಾಳೆ, ಅವಳಿಗೂ ಊಟ ಮಾಡಿಸ್ಬೇಕು. ರೈಸಿಗೆ ಇಟ್ಟಿದ್ದೀನಿ, ನೈಟ್ ಮಾಡಿ ಸಾಂಬಾರು ಇತ್ತು, ಅದೇ ಅಡ್ಜಸ್ಟ್ ಆಗುತ್ತೆ ಈಗ ಮಧ್ಯಾಹ್ನ ಒಂದು ಟೈಮಿಗೆ. ಏನದು? ಏನಿದು ಇಷ್ಟೊಂದು ಗಲೀಜು ಮಾಡಿದ್ದೀರಾ ಮನೆ? ತ್ರಿಷು, ಯಾಕೆ ತ್ರಿಷು ನಿನಗೂ ಗೊತ್ತಾಗಲ್ವೇನಪ್ಪ? ಆಟೋ ಸಾಮಾನೆಲ್ಲ ಮನೆ ತುಂಬ ಹರಡ್ಬಿಟ್ಟಿದ್ದಾರೆ. ನನಗಂತೂ ಕ್ಲೀನ್ ಮಾಡಿ ಮಾಡಿನೇ ಸಾಕಾಗ್ಬಿಡುತ್ತೆ. ಮಕ್ಕಳು ಊಟ ಮಾಡ್ತಾರೆ ಅಂತ ನಾನು ಬಿಸಿ ಅನ್ನ ಮಾಡಿದ್ರೆ ದೊಡ್ಡೋಳು ಕೂಡ ನನಗೆ ಮೊಸರು ಉಪ್ಪಿಟ್ಟು ಕೊಡು ಅಂತೇಳಿ ಇಸ್ಕೊಂಡು ತಿಂತಾ ಇದ್ದಾಳೆ. 2 ಗಂಟೆ ಆಗ್ತಾ ಬಂತು, ಹಸ್ಬೆಂಡ್ ಊಟಕ್ಕೆ ಬರ್ತಾರೆ. ಅಷ್ಟರಲ್ಲಿ ಒಂದು ವಿಚಾರ ಹೇಳೋಣ ಅಂತ. ಏನಪ್ಪ ಅಂದರೆ, ಇವಾಗ ಜೀವನ ಅಂದಮೇಲೆ ಒಂದಷ್ಟು ಆಸೆಗಳಿರುತ್ತೆ ಅಲ್ವಾ? ಹಂಗಿರ್ಬೇಕು, ಹಿಂಗಿರ್ಬೇಕು, ನಾವು ಅವ್ರಂಗಿರ್ಬೇಕು, ಇವ್ರ ಥರ ನಾವಿರಬೇಕು ಅಂದರೆ ಇನ್ನೊಬ್ರನ್ನ ನೋಡಿ ನಾವು ಅವ್ರ ಥರ ಇರಬೇಕಪ್ಪ ಅಂತ ಆಸೆ ಪಡಬೇಕಾ, ಜೀವನದಲ್ಲಿ ಆಸೆಗಳನ್ನ ಇಟ್ಕೋಬೇಕಾ ಅನ್ನೋದನ್ನ ಹೇಳೋಣ ಅಂತ ಅಂದ್ಕೊಂಡೆ. ನಾನು ಹೇಳೋದು ಏನು ಅಂದರೆ, ಇನ್ನೊಬ್ರ ಜೀವನ ನೋಡಿ ನಾವು ಆಸೆ ಪಡಬಾರ್ದು. ನಮ್ಮ ಜೀವನ ಹೇಗಿದೆ ಆ ಥರನೇ ನಾವು ಜೀವನ ಮಾಡ್ಕೊಂಡು ಹೋಗೋಣ, ಕಷ್ಟಪಡೋಣ, ಒಳ್ಳೆ ರೀತಿಲಿ ಕಷ್ಟಪಡ್ತಾ ಸ್ಟೆಪ್ ಬೈ ಸ್ಟೆಪ್ ಮುಂದುವರಿತಾ ಹೋಗೋಣ ಅಲ್ವಾ? ಅವ್ರ ಹತ್ರ ಒಂದು ದೊಡ್ಡ ಮನೆ ಇದೆ, ಕಾರ್ ಇದೆ, ನಮ್ಮ ಹತ್ರ ಮನೆ ಇಲ್ವಲ್ಲಪ್ಪ, ನಮ್ಮ ಹತ್ರ ಕಾರ್ ಇಲ್ಲ, ನಾವು ಅವ್ರಂಗೆ ಆಗಬೇಕು, ನಾವು ಅವ್ರ ಥರನೇ ಒಂದು ಮನೆ ಮಾಡ್ಕೋಬೇಕು, ಕಾರ್ ತಗೋಬೇಕು, ಸೊ ಏನೋ ಒಂದು ಮಾಡ್ಕೋಬೇಕು ಅನ್ನೋದು ಯೋಚನೆ ಮಾಡ್ತಿರ್ತೀವಲ್ವಾ? ಸೊ ಯಾವುದೇ ಕಾರಣಕ್ಕೂ ಆ ಥರ ಯೋಚನೆ ಮಾಡೋದಕ್ಕೆ ಹೋಗ್ಬಾರ್ದು. ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರೋಂಥ ಟೈಮ್ನ ವೇಸ್ಟ್ ಮಾಡಿಬಿಡ್ತೀವಿ. ನಾವು ಅವ್ರಂಗೆ ಹೇಗೆ ಬೆಳಿಬೇಕು ಅನ್ನೋದನ್ನ ನಾವು ಯೋಚನೆ ಮಾಡೋದಿಲ್ಲ. ಸೊ ಅದನ್ನ ಮರ್ತ್ಬಿಡ್ತೀವಿ, ಬರೀ ಯೋಚನೆ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಅವ್ರು ಆ ಥರ ಇದ್ದಾರೆ, ಈ ಥರ ಇದ್ದಾರೆ, ನಾವು ಹಂಗೆ ಶ್ರೀಮಂತರಾಗಬೇಕು ಅನ್ನೋ ಥಾಟ್ನ ನಾವು ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನಮ್ಮ ಕೆಪಾಸಿಟಿ ಏನಿದೆ, ನಮ್ಮ ಅನುಕೂಲ ಏನಿದೆ, ಸೊ ಅಷ್ಟನ್ನು ನಾವು ಜೀವನ ಮಾಡ್ಕೊಂಡು ಹೋಗಬೇಕು. ಸೊ ಯೋಚನೆ ಮಾಡೋದು, ಆಸೆ ಪಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆಸೆ ಪಡಬೇಕು, ಯೋಚನೆನೂ ಮಾಡಬೇಕು, ಹಾಗೆ ಪ್ರಯತ್ನ ಕೂಡ ಮಾಡಬೇಕು ಅಲ್ವಾ? Step by step, step by step ಮುಂದುವರಿತಾ ಹೋಗ್ಬೇಕು. ಒಂದೇ ಸಲ ಸಡನ್ನಾಗಿ ಶ್ರೀಮಂತರಾಗೋದಕ್ಕೆ ಆಗೋದಿಲ್ಲ ಅಲ್ವಾ? ಶ್ರೀಮಂತಿಕೆ ಅನ್ನೋದು ತಾನಾಗೆ ಬಂದ್ಬಿಡೋದಿಲ್ಲ. ಒಳ್ಳೆ ರೀತಿಲಿ ಕಷ್ಟಪಡಬೇಕು, ಕಷ್ಟಪಟ್ಟು ದುಡಿಬೇಕು. ಹಾಗಾಗಿ ಅಸೂಯೆ ಪಡ್ಕೋಬಾರ್ದು, ಹೊಟ್ಟೆ ಕಿಚ್ಚು ಮಾಡ್ಕೋಬಾರ್ದು. ಅದನ್ನೆಲ್ಲ ನೋಡಿ ಖುಷಿ ಪಡ್ಬೇಕಷ್ಟೇ. ಅವ್ರ ಜೀವನ ಹೇಗಿದೆ ಅದರಂತೆ ಅವ್ರು ಬದುಕ್ತಾ ಇದ್ದಾರೆ. ಸೊ ನಮ್ಮ ಬದುಕು, ನಮ್ಮ ಜೀವನ ಹೇಗಿದೆ, ನಮ್ಮ ಅನುಕೂಲ ಹೇಗಿದೆ, ಅದ್ರಂಗೆ ನಾವು ಬದುಕಬೇಕಾಗುತ್ತೆ ಅಲ್ವಾ? ಸೊ ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಅಸೂಯೆ ಮಾಡ್ಕೊಳ್ಳೋದು, ಅದು ಯಾವುದನ್ನು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಅದು ಯಾವುದು ಒಳ್ಳೇದಲ್ಲ. ಸೊ ಹೆಚ್ಚಾಗಿ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಯೋಚನೆ ಮಾಡ್ತಾನೆ ಟೈಮ್ ವೇಸ್ಟ್ ಮಾಡ್ಕೊಳೋದಕ್ಕೆ ಹೋಗ್ಬಾರ್ದು. ಕಷ್ಟಪಡೋಣ, ಕಷ್ಟಪಟ್ಟು ಮೇಲೆ ಬರಬೇಕಲ್ವಾ? ನಾವು ಕಷ್ಟಪಟ್ಟು ಏನು ಸಂಪಾದನೆ ಮಾಡಿರ್ತೀವಿ ಅದೇನೇ ನಮ್ಮ ಹತ್ರ ಶಾಶ್ವತವಾಗಿರೋದಲ್ವಾ? ಹಾಗಾಗಿ ಶ್ರೀಮಂತರಾಗೋದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕಷ್ಟಪಟ್ಟು ಮುಂದೆ ಬರೋಣ. ಕೆಲವು ಜನಕ್ಕೆ ಇನ್ನೊಬ್ರು ಏಳಿಗೆ ಕಂಡ್ರೆ ಸಹಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಇನ್ನೊಬ್ರು ಮೇಲೆ ಬರ್ತಾ ಇದ್ದಾರಪ್ಪ ಅಂದರೆ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು ಎಲ್ಲ ಮಾಡ್ತಾ ಇರ್ತಾರೆ. ಕಾಲು ಎಳೆಯೋ ಬುದ್ಧಿನೇ ಮಾಡ್ತಾ ಇರ್ತಾರೆ. ಸೊ ನಾನು ಕಾಲು ಎಳೆಯೋರಿಗೆ ಹೇಳೋದು ಒಂದೇ ಮಾತು, ಕಾಲು ಎಳೆಯೋರು ಯಾವಾಗಲೂ ಕಾಲು ಕೆಳಗೇನೆ ಇರ್ತಾರೆ. ಅವ್ರು ಕಾಲು ಎಳ್ಕೊಂಡೇ ಇರಲಿ ಅಲ್ಲೇ, ನಾವು ಮುಂದೆ ಹೋಗ್ತಾ ಇರೋಣ ಅಷ್ಟೇ. ಹಾಗಾಗಿ ನಾವೇನೇ ಒಂದು ಗಳಿಸ್ಬೇಕು ಅಂದ್ರೂ ಅದನ್ನು ಒಳ್ಳೆ ರೀತಿಯಲ್ಲಿ ಕಷ್ಟಪಟ್ಟಿನೇ ಸಂಪಾದನೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಬೇಡ ಹೊಟ್ಟೆ ಕಿಚ್ಚು ಮಾಡ್ಕೊಳ್ಳೋದಾಗಲಿ, ಇನ್ನೊಬ್ರ ಜೀವನ ನೋಡಿ ನಾವು ಆ ಥರ ಇಲ್ವಲ್ಲಪ್ಪ, ನಮಗೂ ಆ ಥರ ಶ್ರೀಮಂತರಾಗಬೇಕು ಅಂತ ಯೋಚನೆ ಮಾಡ್ತಾ ಕೂರೋ ಬದಲು ಕಷ್ಟಪಟ್ಟರೆ, ಪ್ರಯತ್ನ ಪಟ್ಟರೆ ಆಗ್ಬೋದು, ಶ್ರೀಮಂತರಾಗ್ಬೋದು ಅಲ್ವಾ? ಹಾಗಾಗಿ ಕಷ್ಟಪಡ್ದಲೇ ಯಾವುದು ಸಿಗೋದಿಲ್ಲ ಅಲ್ವಾ? ಕಷ್ಟಪಟ್ಟು ದುಡಿಬೇಕು, ಮಾಡ್ಕೋಬೇಕು ಎಲ್ಲದನ್ನು ಅಲ್ವಾ? ಮತ್ತು ಇನ್ನೊಂದು, ಇನ್ನೊಬ್ರು ಏಳಿಗೆನ ನೋಡಿ ಯಾವತ್ತೂ ಹೊಟ್ಟೆ ಕಿಚ್ಚು ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅದು ನಮಗೂ ಒಳ್ಳೇದಲ್ಲ ಅದು. ಈ ನಮ್ಮ ಜೀವನ ಏನಿದೆ ಅದನ್ನು ಖುಷಿಯಾಗಿ ನಡೆಸೋಣ ಅಲ್ವಾ? ದೇವ್ರು ಏನು ಕೊಟ್ಟಿದ್ದಾರೆ ಅದರಲ್ಲೇ ಸಂತೋಷವಾಗಿ ಜೀವನ ಮಾಡೋಣ. ಇನ್ನೊಬ್ರ ಜೀವನ ನೋಡಿ ನಾವು ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ನೋದು ಬೇಡ. ಅಥವಾ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದಾಗಲಿ, ಅಸೂಯೆ ಮಾಡ್ಕೊಳ್ಳೋದಾಗಲಿ ಅದು ಮಾಡ್ಕೊಳ್ಳೋದು ಬೇಡ. ಸೊ ನಮ್ಮ ಜೀವನ ಹೇಗಿದೆ ಅದಂತೆ ನಾವು ಖುಷಿಯಾಗಿ ಜೀವನ ಮಾಡ್ಕೊಂಡು ಹೋಗೋಣ ಅಷ್ಟೇ ಅಲ್ವಾ? ಹೇಳ್ಬೇಕು ಅನಿಸ್ತು, ಹೇಳ್ದೆ. ಇನ್ನು ಊಟದ ಟೈಮ್ ಆಯಿತು. ಹಸ್ಬೆಂಡ್ ಬರ್ತಾರೆ ಈಗ ಊಟಕ್ಕೆ. ಮಕ್ಕಳು ಆಟ ಆಡ್ಕೋತಾ ಇದ್ದಾರೆ. ನೀರಲ್ಲಿ ಆಟ ಆಡ್ತಾ ಇದ್ದಾಳೆ ಆಚೆಗಡೆ ಹೋಗಿ. ನನ್ನ ಕೂದಲೆಲ್ಲ ಹರಡ್ಕೊಂಡು. ಹಾಂ, ಏನಿದು ಅವತಾರ ನಿಂದು? ಹಾಂ, ಏನಿದು ಅವತಾರ ನೋಡಿ. ಪದೇ ಪದೇ ಆ ಗಾಯನ ಹಿಂಗೆ ಉಗ್ರಲ್ಲಿ ಕೆರ್ಕೊಂತಾನೆ ಇರ್ತಾಳೆ. ಗಾಯ ಆಗುತ್ತೆ ಕಣೋ, ಹಂಗೆ ಮಾಡ್ಕೊಂಬಾರ್ದು. ಮಕ್ಕಳನ್ನಂತೂ ನಿಭಾಯಿಸೋದು ತುಂಬ ಕಷ್ಟ ಇದೆ ನಿಜವಾಗ್ಲೂ. ಪ್ರತಿಯೊಂದು ತಾಯ್ದಿರು ಕೂಡ ಗ್ರೇಟು. ನನಗೆ ಆಗಲೇ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ನನಗೆ. ನಿಜವಾಗ್ಲೂ ಇವ್ರನ್ನ ಹ್ಯಾಂಡ್ಲ್ ಮಾಡೋಕ್ಕೇನೆ ಆಗಲ್ಲ ನನಗೆ, ಅಷ್ಟು ಇರಿಟೇಷನ್ ಮಾಡ್ತಾರೆ. ಏನು ರಕ್ತ ಬರ್ತಾ ಇದೆ ನೋಡು ಚಿನಿ, ಕೆರ್ಕೊಂಬೇಡ ಅಂದ್ರು ಕೆರ್ಕೊಂತೀಯಲ್ಲ ನೋಡು, ರಕ್ತ ಬ್ಲಡ್ ಬರ್ತಾ ಇದೆ ನೋಡಲ್ಲಿ.
ನೋಡಿಲ್ಲಿ ಬ್ಲಡ್ಡು. ನಾನು ಹೇಳಿಲ್ವಾ ಗಾಯ ಆಗಿದೆ ಅಂತ? ಏನು ಬೇಕು ಫ್ರೆಂಡ್ಸ್? ಇನ್ನೊಂದು ವಿಷಯ, ನನಗೆ ತುಂಬ ದಿನದಿಂದ ಏನು ಅಂತ ಗೊತ್ತಿಲ್ಲ, ಆ ರಾಯರು ಚಿತ್ರನ ಡ್ರಾಯಿಂಗ್ ಮಾಡಬೇಕು ಅಂತ ಅನಿಸ್ತಾ ಇದೆ ನನಗೆ. ನನಗೆ ತುಂಬ ದಿನದಿಂದ ಹಂಗೆ ಅನಿಸ್ತಾ ಇದೆ ನನಗೆ. ನನಗೆ ಅದು ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ನನ್ನ ತಲೆಗೆ ಅದೇ ಬರ್ತಾ ಇದೆ, ರಾಯರು ಚಿತ್ರ ಬಿಡಿಸ್ಬೇಕು, ಡ್ರಾಯಿಂಗ್ ಮಾಡಬೇಕು ಅಂತ. ಅದು ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ ಗೊತ್ತಿಲ್ಲ ನನಗೆ. ನನಗೆ ಡ್ರಾಯಿಂಗ್ ಎಲ್ಲ ಬಿಡಿಸೋದಕ್ಕೆ ಬರೋದಿಲ್ಲ ನನಗೆ ಆ್ಯಕ್ಚುಲಿ. ನೋಡೋಣ, ಒಂದ್ಸಲ ಟ್ರೈ ಮಾಡ್ತೀನಿ. ಒಂದು ವೇಳೆ ಡ್ರಾಯಿಂಗ್ ಚಿತ್ರ ಬಿಡಿಸಿದ್ರೆ ಚೆನ್ನಾಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಡ್ರಾಯಿಂಗ್ ಮಾಡಿದ್ದೀನಿ ಅಂತ. ನೋಡೋಣ, ಟ್ರೈ ಮಾಡ್ತೀನಿ ಒಂದ್ಸಲ. ಯಾಕೋ ಅದು ತಲೆಗೆ ಬರ್ತಾನೇ ಇದೆ ನನಗೆ, ಹಗ್ಲಗ್ಲ ನನಗೆ ಹಂಗೆ ಅನಿಸ್ತಾ ಇದೆ ನನಗೆ, ರಾಯರು ಚಿತ್ರ ಡ್ರಾಯಿಂಗ್ ಮಾಡಬೇಕು ಮಾಡಬೇಕು ಅಂತ. ಏನಕ್ಕೆ ಇದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಒಂದ್ಸಲ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬಿಡಿಸಿದ್ರೆ ನಿಮಗೆ ತೋರಿಸ್ತೀನಿ ಖಂಡಿತ. ಇನ್ನು ಹಸ್ಬೆಂಡ್ ಕೂಡ ಮಧ್ಯಾಹ್ನ ಊಟಕ್ಕೆ ಬಂದರು. ಊಟನ ಮುಗಿಸ್ಕೊಂಡ್ವಿ. ಮಕ್ಕಳು ಕೂಡ ಮಧ್ಯ ಮಧ್ಯದಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ ಊಟ ಮಾಡುವಾಗ. ಏನು ಮಾಡೋದಲ್ವಾ, ಮಕ್ಕಳಲ್ವಾ, ಏನು ಮಾಡೋದಕ್ಕೆ ಆಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಊಟ ಮುಗಿದ ತಕ್ಷಣ ಸಣ್ಣವಳು ಮಲ್ಕೊಂಡಿದ್ದಾಳೆ. ಟೈಮ್ 5 ಗಂಟೆ ಆಗಿದೆ ಇವಾಗ. ಈ ಮೇಡಮರಿಗೆ ಇನ್ನೂ ನಿದ್ದೆ ಬಂದಿಲ್ವಂತೆ, ಮಲ್ಕೊಳಲ್ಲ ಅಂದರು. ಅದಕ್ಕೆ ತಲೆ ಬಾಚ್ತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿದ್ದಾಳೆ, ಹಂಗಾಗಿ ನಿದ್ದೆ ಬರ್ತಾ ಇಲ್ಲ ಇವರಿಗೆ. ಸಣ್ಣವಳು ಬೆಳಗ್ಗೆ ಒಂದು ಸಲ ಮಲಗಿ ಎದ್ದಿದ್ಲು, ಮತ್ತು ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡ್ಬಿಡ್ತಾಳೆ. ಒಂದು ದಿನದಲ್ಲಿ 2 ಸಲ ನಿದ್ದೆ ಮಾಡ್ತಾಳೆ. ತಲೆ ಬಾಚ್ಬೇಕಾದ್ರೆ ಸ್ವಲ್ಪ ನೋವಾಗಂಗಿಲ್ಲ ಇವರಿಗೆ. ಕೂತ್ಕೋ ಸುಮ್ಮನೆ, ಕೂತ್ಕೋ ಸುಮ್ಮನೆ. ನೋಡು ನೋಡು ಹೆಂಗೆ ಆಡ್ತೀಯ ನೋಡು, ಸುಮ್ಮನೆ ಕೂತ್ಕೋ. ಒಂದು ಕಡೆ ಸ್ವಲ್ಪ ಕೂದಲು ಹಂಗೆ ಮುಂದೆ ಬರುತ್ತೆ. ಇದು ಒಂದ್ಸಲ ಕಟಿಂಗ್ ಮಾಡಿಸ್ಬಿಟ್ಟಿದ್ದೆ, ಸಿಹಿ ಥರ ಕಟಿಂಗ್ ಮಾಡಿಸ್ಬಿಟ್ಟಿದ್ದೆ. ಸೀತಾರಾಮ ಧಾರಾವಾಹಿಯಲ್ಲಿ ಬರ್ತಾಯಿತ್ತಲ್ಲ ಹುಡುಗಿ ಸಿಹಿ, ಆ ಥರ ಕಟಿಂಗ್ ಮಾಡಿಸ್ಕೊಂಡಿದ್ಲು. ಅದು ಮುಂದೆ ಬರುತ್ತೆ ಇವಾಗೆಲ್ಲ. ತಲೆ ಕೂದಲು ಬಾಚಿದ್ರು ಎಲ್ಲ ಹಿಂಗೆ ಮುಂದೆ ಬರ್ತಾ ಇರುತ್ತೆ. ಎಲ್ಲಿ ಆಯ್ತಾಯ್ತು ರಿಬ್ಬನ್ ಹಾಕ್ತೀನಿ. ಸ್ವಲ್ಪ ನೋವಾಗಂಗಿಲ್ಲ ನಿನಗೆ, ಎಷ್ಟು ಆಟ ಮಾಡ್ತೀಯ ನೋಡು. ತಲೆ ಬಾಚ್ಬೇಕಾದ್ರೆ ನೋವು ತಪ್ಪ, ಹಂಗಂತ ಒತ್ತರೆ ಆಗುತ್ತಾ? ಹಾಲು ಕಾಯಿಸ್ಕೊಡ್ತೀನಿ ಇಳಿ. ಇನ್ನು ಸಣ್ಣವಳು ಎದ್ದೇಳೋ ಟೈಮು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.